ಕೆಲವು ಪ್ಯಾನಲಲ್ಲಿ ಇತ್ತು, ಕೆಲವು ಲೋಕಲ್ ಕನ್ಸಲ್ಟೇಷನ್ ಮಾಡಬೇಕಾಗಿದೆ. ಅವ್ರನ್ನೆಲ್ಲ ನಾಳೆ ಕರೆಸ್ತಾ ಇದ್ದೀವಿ. ಬಹುಶಃ ನಾಳಿದ್ದು ಮೀಟಿಂಗು ಝೂಮಲ್ಲಿ ಆ ಮೆಂಬರ್ಸ್ ಎಲ್ಲ ಇರ್ತಾರೆ. ನಾವು ಅಲ್ಲಿಂದ ನಮ್ಮ ಜನರಲ್ ಸೆಕ್ರೆಟರಿನೂ ಬರ್ತಾರೆ ಬೆಂಗಳೂರಿಗೆ, ಝೂಮಲ್ಲೇ ಮೀಟಿಂಗ್ ಮಾಡ್ತೀವಿ.
ಸರಿ, ಕೋಲಾರ ನಾಯಕರು ಬಂದಿದ್ರು, ತೀವ್ರವಾದಂಥ ಪೈಪೋಟಿ ಏರ್ಪಟ್ಟಿದೆ ಎರಡು ಬಣಗಳು.
ಭೇಟಿಯಾಗಿದ್ರು. ಎರಡು ಬಣಗಳಿಂದನೂ ತಮ್ಮನ್ನು ಭೇಟಿಯಾದರು.
ಖಂಡಿತ ರಾಜಕೀಯವಾಗಿ ಅವ್ರವ್ರ ಅಭಿಪ್ರಾಯಗಳು ತಿಳಿಸ್ಬೇಕಲ್ಲ, ಏನು ತಪ್ಪೇನಿಲ್ಲ. ಎಲ್ಲರೂ ಪಕ್ಷ ಏನು ಹೇಳ್ತದೆ ನಾವೆಲ್ಲ ಒಟ್ಟು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ಬಾಗಲಕೋಟೆದು ಆ, ವೀಣಾ ಕಾಶಪ್ಪನವರ ಹೆಸರನ್ನ ಸ್ಕ್ರೀನಿಂಗ್ ಕಮಿಟಿಗೆ ತಗೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ ಇವತ್ತು.
ಅವೆಲ್ಲ ನಮಗೆ ಯಾರು ಹೇಳಿದ್ದು? ಎಲ್ಲ
ಅವರೇ ಅಧಿಕೃತವಾಗಿ
ಅವರೇ ಅಧಿಕೃತವಾಗಿ ಹೇಳಿದ್ದಾರೆ ಸರ್.
ಅವರು ಇವತ್ತು ದೆಹಲಿಗೆ ಬಂದ ಮೇಲೆ ನನಗೆ ಅಚ್ಚರಿ ಆಯಿತು.
ಅವ್ರಿಗೆ ಗೊತ್ತ ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಎಲ್ಲ ಕಮಿಟಿಲಿ ಇತ್ತು, ಹೆಸರು ಇಲ್ಲದೆ ಏನ ಕಮಿಟಿಲಿ ಎಲ್ಲರ ಹೆಸರು ಯಾರು ಸೂಚಿಸಿದ್ರು ಅವೆಲ್ಲ ಹೆಸರುಗಳೆಲ್ಲ ಇತ್ತು.
ಹ್ಮ್ ಹ್ಮ್
ಸರ್, ಏಳು ಕ್ಯಾಬಿನೆಟ್ ಮಿನಿಸ್ಟರ್ ಮಕ್ಕಳಿಗೆ ಟಿಕೆಟ್ ಸಿಗ್ತಾ ಇದೆ, ಅದು ಫ್ಯಾಮಿಲಿ ಪಾಲಿಟಿಕ್ಸ್ ಅಂತ ಒಂದು ಎಲಿಗೇಷನ್ ಬಂದಿದೆ.
ನೋಡಿಯಪ್ಪ, ಯಾರು
ತಾವು ಸಚಿವರು, ತಮ್ಮ ಮಕ್ಕಳಿಗೂ ಟಿಕೆಟ್ ಬೇಕು ಅಂದ್ರೆ ಪಕ್ಷದಲ್ಲಿ ಕೆಲಸ ಮಾಡಿದವರಿಗೆ ಆದ್ಯತೆ ಸಿಗ್ತಾ ಇಲ್ಲ ಅನ್ನೋದು ಆರ್ಗ್ಯುಮೆಂಟ್ ಇದೆ.
ಈಗ ಆಯಿತು, ಯಡಿಯೂರಪ್ಪನ ಯಡಿಯೂರಪ್ಪನ ಮಕ್ಳಿಗೆ ಹೆಂಗೆ ಇಬ್ರಿಗೆ
ಇಲ್ಲ, ನಾವು ಅಲ್ಲಿಯೂ ಕೇಳಿದ್ದೇವೆ ಪ್ರಶ್ನೆ, ಈಗ ನಿಮಗೆ ಕೇಳ್ತಾ ಇದ್ದೀವಿ.
ನಮಗೆ ನೋಡಿ, ಹೊಸಬ್ರನ್ನ ತಯಾರು ಮಾಡೋದಕ್ಕೂ ಆಲೇ ಪೊಲಿಟಿಕಲ್ ಸಿಸ್ಟಮಲ್ಲಿ ಕೆಲಸ ಮಾಡಿರೋರ್ಗೂ ವ್ಯತ್ಯಾಸ ಇದೆ. ಎಲ್ಲ ಫ್ಯಾಮಿಲಿಯಲ್ಲೂ ಅಷ್ಟೇ, ಇಡೀ ದೇಶದಲ್ಲಿ ಇದು ನಡ್ಕೊಂಡು ಬರ್ತಾಯಿದೆ. ನಮಗೆ ಯಂಗರ್ ಜನ್ರೇಷನ್ನು ಫಸ್ಟ್ ಟೈಮ್ ಐದು ಜನ ಹೆಣ್ಮಕ್ಳಿಗೆ ಪಾರ್ಲಿಮೆಂಟ್ಗೆ ಕೊಟ್ಟಿದ್ದೀವಿ. ಆಮೇಲೆ ಹೆಚ್ಚು ಕಮ್ಮಿ more than fifty percent youths ಕೊಟ್ಟಿದ್ದೀವಿ. ಯೂತ್ಸ್ಗೆ ಮೂವತ್ತೈದು ನಲವತ್ತು ವರ್ಷದ ಒಳಗಡೆ ಯೂತ್ಸ್ಗೆ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ಇಡೀ ರಾಜ್ಯದಲ್ಲಿ ಕೊಟ್ಟಿದ್ದೀವಿ. ಇದು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಇತಿಹಾಸದಲ್ಲಿ ಇದೊಂದು ದೊಡ್ಡ ಬದಲಾವಣೆ. ನಾವು ಹೊಸ ಮುಖಗಳಿಗೆ, ಯಂಗ್ಸ್ಟರ್ಸ್ಗೆ, ವಿದ್ಯಾವಂತರಿಗೆ ನಾವು ಈ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಎಲ್ಲರಿಂದನೂ ಎಲ್ಲರೂ ಪ್ರಬಲವಾದಂಥ ವ್ಯಕ್ತಿಗಳಿದ್ದಾರೆ.
ಹ್ಮ್
ಸೊ ಎಲ್ಲರ ಮೇಲೂ ಅಕೌಂಟಬಿಲಿಟಿ ಇದೆ, ಎಲ್ಲರ ಮೇಲೂ ಅಕೌಂಟಬಿಲಿಟಿ ಇದೆ. ಅವ್ರವ್ರು ನಿಂತ್ಕೊಂಡು ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡೋಗಿ ಗೆಲ್ಸ್ಕೊಂಡು ಬರೋ ಜವಾಬ್ದಾರಿ ಎಲ್ಲರ ಮೇಲೂ ಇದೆ.
ಸರ್, ಈಗ ಸದಾನಂದ ಗೌಡ್ರಿಗೂ ಸಹಿತ ಇನ್ನೂ ಏನಂದ್ರೆ ಬ- ಕಾಂಗ್ರೆಸ್ ಅವ್ರನ್ನ ಕರ್ಕೊಂಡ್ಬರೋ ಸಲುವಾಗಿ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನುವಂಥದ್ದು.
ಸರ್, ಈಗ ಅದಕ್ಕೋಸ್ಕರ ನಾಲ್ಕು ಪೆಂಡಿಂಗ್ ಇದೆ ಅಂತ ಹೇಳ್ತಾರೆ.
ನಾನು ಇನ್ನೂ ಅದನ್ನೆಲ್ಲ ಮಾತಾಡೋಕ್ಕೆ ಹೋಗಲ್ಲ. ಈಗ ನಾವು ಬೇರೆ ಪಾರ್ಟಿ ಬಗ್ಗೆ ಎಲ್ಲ ಕಂಪ್ಲೀಟ್ ಎಲ್ಲ ಪಬ್ಲಿಕ್ಕಲ್ಲಿ ಪ್ರೆಸ್ಸಲ್ಲೆಲ್ಲ ನಾವೆಲ್ಲ ಮಾತಾಡೋ ವಿಚಾರ ಅಲ್ಲ. ಕೆಲವು ಬೇಕಾದಷ್ಟು ಬಿ ಜೆ ಪಿಲೂ ಅನ್ಯಾಯ ಆಗಿದೆ ಅಂತ ಕೂಡ ಈಗೆಲ್ಲ ನೀವು ಬಿಂಬಿಸ್ತಾ ಇದ್ದೀರಿ, ತೋರಿಸ್ತಾ ಇದ್ದೀರಿ, ಭಾಳ ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಿರಲಿ, ಮುಂದಕ್ಕೆ ಕಾಲ ಉತ್ತರ ಕೊಡ್ತದೆ.
ಉತ್ತರ ಕರ್ನಾಟಕದ
ಸರ್, ಈಗ
ಸರ್, ಯಾರು ಬರೋರಿದ್ದಾರೆ?
ಹಾಲಿ ಸಂಸದರು ಬರೋರಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ ಸರ್. ಉತ್ತರ ಕರ್ನಾಟಕ ಭಾಗದಲ್ಲಿ ಹಾಲಿ ಸಂಸದರು.
ಇಲ್ಲ, ಅದು ಯಾಕೆಂದರೆ ನನ್ನ ಲೆವೆಲಲ್ಲಿ ಅದು ಡಿಸ್ಕಷನ್ ಇಲ್ಲ, ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಕೆಲವರೆಲ್ಲ ಬಂದು ಅವರು ಮಾತಾಡ್ತಾರೆ ಫಾಲೋವರ್ಸು.